ನಿಮ್ಮ ಮುಂದೆ ಇವತ್ತು ಒಂದು ಸುಂದರವಾದ ಪ್ರೀತಿಗೆ ಸಂಬಂಧಪಟ್ಟಂಥ ಒಂದು ಹಳ್ಳಿಯ ಸೊಗಡಿನಿಂದ ಕೂಡಿರ್ತಕ್ಕಂಥ ಆ ಪ್ರೀತಿ ಇಂಥರಿಗೆ ಅಂತ ಮೀಸಲಿಲ್ಲ. ಪ್ರಾಣಿಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ಭಿಕ್ಷುಕರಾಗಿರ್ಬೋದು, ಅವರಾಗಿರ್ಬೋದು, ಅವರಿಗೂ ಎಲ್ಲೋ ಒಂದು ಮನದ ಮೂಲೆಯಲ್ಲಿ ಒಂದು ಸಣ್ಣ ಪ್ರೀತಿ ಮೊಳಕೆ ಹೊಡೆಯುತ್ತೆ. ಅಂಥ ಪ್ರೀತಿಯನ್ನು ನಿಮ್ಮ ಮುಂದೆ ಉಣಬಡಿಸ್ಬೇಕು ಅಂತಂತೇಳಿ ಬಹಳ ದಿವಸಗಳಿಂದ ಕನಸನ್ನು ಹೊತ್ತು ನಾನು ಈ ಕಥೆಯನ್ನು ಸುರಕ್ಷಿತವಾಗಿ ಇಟ್ಕೊಂಡಿದ್ದೆ. ದಾಸನ ಪ್ರೀತಿ ದೂರವಾದ ಮೇಲೆ. ನಮ್ಮೂರಿನಲ್ಲಿ ಹಳ್ಳಿ ನಮ್ಮದು ಅಂತಂತೇಳಿ, ಆ ಹಳ್ಳಿನಲ್ಲೇ ನನಗೆ ಹೆಚ್ಚಿನ ಪ್ರೀತಿ, ವಿಶ್ವಾಸ. ನಾನು ಪೇಟೆಯನ್ನು ಎಂದೂ ಲೈಕ್ ಮಾಡಿದನಲ್ಲ, ಡಿಪಾರ್ಟ್ಮೆಂಟ್ನಾಗ ಇದ್ದರೂ ಸಹ ಹಳ್ಳಿಯ ಒಂದು ನಂಟು ನನಗೆ ಬಹಳ ದಿನಗಳಿಂದ ಬೆಳೆದುಕೊಂಡು ಬಂದಿರತಕ್ಕಂಥದ್ದು. ನಮ್ಮೂರಲ್ಲಿ ಒಂದು ಹಳೆಯ ಒಂದು ಸ್ಕೂಲ್ ಇತ್ತು, ಶಾಲೆ ಇತ್ತು. ಅದನ್ನು ಫ್ರೀಯಾಗಿ ಬಿಟ್ಬಿಟ್ಟಿದ್ರು ಅದನ್ನು. ಅಲ್ಲಿ ಊರೂರು ತಿರುಗುತ್ತಾ ಕೆಲವೊಂದು ಫ್ಯಾಮಿಲಿಗಳು ಭಿಕ್ಷೆ ಬೇಡುತ್ತಾ ಬರ್ತಾಯಿದ್ರು, ಅಲ್ಲಿ ಉಳ್ಕೊಳ್ತಾ ಇದ್ರು ಅವರು. ಅದರಲ್ಲಿ ಒಂದು ತಾಯಿ ಇರಲಿಲ್ಲ, ತಂದೆ ಮಗಳು ಒಂದು ಫ್ಯಾಮಿಲಿ. ಆ ಶಾಲೆಯಲ್ಲಿ ಭಾಳ ವರ್ಷಗಳ ಕಾಲ ಅಲ್ಲಿ ತಂಗಿದ್ರು ಅವರು. ನಾನು I think ಆ ಕತೆ ಬರ್ತೀನಿ ನಾನು. ಅದಾದಮೇಲೆ ಆ ಭಾವನೆಯನ್ನು ವ್ಯಕ್ತಪಡಿಸಿ ಅದನ್ನು ಆ ಕತೆನ ನಾನು ಮಾಡಿಟ್ಟಿದ್ದೀನಿ. ಅವ್ರು ನೋಡ್ತಾ ಇದ್ದೆ ನಾನು ಸಾಯಂಕಾಲ 5:30ಗೆ ಸುಮ್ಮನೆ ಹಿಂಗೆ ವಾಕಿಂಗ್ ಹೋದಾಗ ಆ ಶಾಲೆಯಲ್ಲಿ ಅವರ ಕೆಲಸ ಏನು, ಅವ್ರು ಏನೇನು ಮಾತಾಡ್ತಾರೆ, ಅವ್ರು ಏನೇನು ಹೆಂಗೆ ನಡತೆ ಇರುತ್ತೆ ಅವ್ರದ್ದು ಅಂತಂತೇಳಿ ಸುಮ್ಮನೆ ನಾನು ಜಸ್ಟ್ ಅದನ್ನೆಲ್ಲ ಅಬ್ಸರ್ವ್ ಮಾಡ್ತಾ ಇರ್ತೇನೆ. ಈ ಸಾಹಿತ್ಯದ ಪ್ರೇಮ ನನಗಿರೋದ್ರಿಂದ ಒಬ್ಬ ಸಾಹಿತಿ ಅಂತ ಹೇಳಿ ನಾನು ಗುರುತಿಸಿದ್ದಾರೆ ನಮ್ಮ ಬಾರ್ಡ್ರಿನವರೆಲ್ಲರೂ. ನಾನು ಸಾಕಷ್ಟು ಪುಸ್ತಕಗಳು ಬರ್ದೇನೆ, ಕವನ ಸಂಕಲನಗಳು ಬರ್ದೇನೆ. ಆ ಕಾವ್ಯ, ಆ ಕವಿತತ್ವ ನನ್ನಲ್ಲಿ ಹುದುಗಿರೋದ್ರಿಂದ ನನಗೆ ಗೊತ್ತಿಲ್ಲದ ರೀತಿಯಲ್ಲಿ ನನ್ನ ಕೆಲಸಗಳು ಅದು ಮಾಡಿಸ್ತಾ ಇರ್ತದೆ. ಹೋಗಿ ಅವರ ವಿಭಿನ್ನ ನಡತೆಗಳನ್ನು ನನ್ನ ಮನಸ್ಸು ಯಾವುದೋ ಒಂದು ಮೂಲೆಯಲ್ಲಿರ್ತಕ್ಕಂಥ ಮನಸ್ಸು ಸೆರೆ ಹಿಡೋದು. ಪ್ರೀತಿ ಹೆಂಗಿರ್ತತೆ, ಶ್ರೀಮಂತರ ಪ್ರೀತಿ ಹೆಂಗಿರ್ತತೆ, ಕಾಲೇಜು ವಿದ್ಯಾರ್ಥಿಗಳ ಪ್ರೀತಿ ಹೆಂಗಿರ್ತತೆ, ಈ ವಯಸ್ಸಾದರ ಪ್ರೀತಿ ಹೆಂಗಿರ್ತತೆ. ಈ ಪ್ರೀತಿಯ ಬಗ್ಗೆ ನಾನೇನು ಪ್ರೀತಿಗೆ ಯಾವತ್ತೂ ಬಿದ್ದಿಲ್ಲ. ನಾನು ಅದನ್ನು ಸ್ಟಡಿ ಮಾಡಿದ್ದೀನಿ, ಸಂಶೋಧನೆ ಮಾಡಿದ್ದೀನಿ.
ಪ್ರೀತಿ ಯಾರ ಸೊತ್ತು ಅಲ್ಲ ಅದು. ಅವನು ಭಿಕ್ಷುಕನಾಗಿರಲಿ, ಶ್ರೀಮಂತನಾಗಿರಲಿ, ಅವನ ಹೃದಯದಲ್ಲಿ ಮೊಳಕೆ ಒಡೆದು ಬೆಳೆಯತಕ್ಕಂಥ ಪ್ರೀತಿ ಅದು ಅಲ್ವ? ಹೀಗಾಗಿ ಅಲ್ಲಿ ನಾನು ಆ ಸ್ಕೂಲಿನ ಒಂದು ಕಟ್ಟೆ ಮೇಲೆ ಒಂದು ಸುಂದರವಾದ ಜಾಗ, ಆ ಎದುರುಗಡೆ ಇವೆಲ್ಲ ಭಿಕ್ಷುಕರು ಜೀವನ ಹೇಗೆ ಅಂತಂತೇಳಿ ನಡೀತಿರ್ತತೆ. ಆ ದಿನ ಸಾಯಂಕಾಲ ನಾನು ಅಲ್ಲಿ ಕೂತ್ಕೊಂಡು ಇವರ ಪ್ರೀತಿಗಳನ್ನು, ಇವರ ಮಾತುಗಳನ್ನು, ಇವರ ನಡವಳಿಕೆಗಳನ್ನು ನನ್ನ ಮನಸ್ಸು ಎಲ್ಲೋ ಮನದ ಮೂಲೆಯಲ್ಲಿ ಅಬ್ಸರ್ವೇಷನ್ ಇಟ್ಟಿತ್ತು ಅಂತ ಕಾಣ್ತತೆ. ಅಲ್ಲಿ ನೋಡಿದಾಗ ಈ ದಾಸನ ಪ್ರೀತಿ ದೂರವಾದ ಮೇಲೆ ಆ ಫೈನಲ್ ಹೆಂಗಿರ್ತತೆ ಅಂತಂತೇಳಿ ಆ ಒಂದು ಕತೆನ ನಾನು ನೋಡಿ ನೋಡಿ ನೋಡಿ, ಸತ್ಯ ಕತೆ ನಾನು ಹೇಳೋದೀಗ, ನಡೆದು ಹೋದ ಕತೆ ಇದು ನಮ್ಮೂರಿನಲ್ಲಿ. ಆ ಕಥೆಯನ್ನು ನಾನು ಬರೆದೆ. ನಾನು ಬರೆದುಬಿಟ್ಟು ಅದನ್ನು ಪ್ರಸ್ತುತಪಡಿಸಿ ನಾಲ್ಕಾರು ಜನಗಳ ಮುಂದೆ ಅದನ್ನು ವ್ಯಕ್ತಪಡಿಸಿ ಕೆಲವೊಂದು ಪತ್ರಿಕೆಗಳು ಕೊಟ್ಟು ಆಮೇಲೆ ಪುಸ್ತಕದ ರೂಪದಲ್ಲಿ ನಾನೇ ಒಂದು ಪುಸ್ತಕ, ಇಲ್ಲಿ ನೋಡಿ, ನಲಿವ ನಾಟ್ಯ ಕುಸುಮಗಳು ಅಂತ ನಾನೇ ಪುಸ್ತಕ ಸಾಹಿತ್ಯ ಪ್ರಪಂಚದಲ್ಲಿ ಬಿಡುಗಡೆ ಮಾಡಿದಾಗ ಆ 10 ಕತೆಗಳು ಈ ಪುಸ್ತಕದಲ್ಲಿ ಅಡಕವಾಗಿವೆ. 10 ಕತೆಗಳು. ಆ ಕತೆಗಳಲ್ಲಿ ಇದು ಒಂದು ಸಾಮಾಜಿಕ ಪ್ರೀತಿ ಕತೆ ಇದು. ದಾಸನ ಪ್ರೀತಿ ದೂರವಾದ ಮೇಲೆ ಪೌರಾಣಿಕ ಇದೆ, ಐತಿಹಾಸಿಕ ಇದೆ, ಸಾಮಾಜಿಕ ಇದೆ, ಎಲ್ಲ ಕತೆಗಳ ಒಂದು ಸಂಗ್ರಹ ಇದು. ಕಿರು ನಾಟಕಗಳ ಪರಿಚಯ ಇದು. ಇವತ್ತು ಏನೇನೋ ಬರೆದು ಎಲ್ಲೆಲ್ಲಿಗೆ ಹೋಗಿದ್ದಾರೆ ಬಿಡಿ, ನನಗೇನದು ಬೇಕಾಗಿಲ್ಲ. ಅದು ನನ್ನ ಹವ್ಯಾಸ ಏನು, ನನ್ನ ವೃತ್ತಿ ಏನು, ನನ್ನ ಪ್ರವೃತ್ತಿ ಏನು. ವೃತ್ತಿ ಡಿಪಾರ್ಟ್ಮೆಂಟ್ ಆದರೆ ಪ್ರವೃತ್ತಿ ನನಗೆ ಸಾಹಿತ್ಯದ ಅಭ್ಯಾಸ. ಇದರಿಂದ ಯಾವುದೇ ಕಿರೀಟಗಳು ನನಗೆ ಬೇಕಾಗಿಲ್ಲ. ನನ್ನ ಹವ್ಯಾಸಕ್ಕೆ ಪ್ರವೃತ್ತಿಗೋಸ್ಕರ ಬರಿತಾ ಇದ್ದೇನೆ. ಈಗಾಗಲೇ 8 ಪುಸ್ತಕಗಳನ್ನು ಬಿಡುಗಡೆ ಮಾಡಿದ್ದೀನಿ. ನನಗೆ ಯಾವುದು ಬೇಕಾಗಿಲ್ಲ. ಸಾಹಿತ್ಯ ಪರಿಷತ್ನಲ್ಲಿ ಸಾಕಷ್ಟು ಕೆಲಸ ಮಾಡಿದ್ದೇನೆ. ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ತನಕ ನಾನು ಕವಿಗೋಷ್ಠಿ ಮಾಡಿದ್ದೇನೆ. ಅದೆಲ್ಲ ಗುರುತು ನನಗೆಲ್ಲ ಬಂದಿದ್ದಾವೆ. ಈಗ ರಿಟೈರ್ಮೆಂಟ್ ಆಗಿದೆ, ಮನೆ ಸೇರ್ಕೊಂಡಿದ್ದೀನಿ. ಇವತ್ತು ಏನೋ ಒಂದು ಅಭ್ಯಾಸಕ್ಕೋಸ್ಕರ ನಾನು ಇದನ್ನು ಮಾಡ್ತಾಯಿದ್ದೇನೆ. ನನಗೆ ಯಾವ ಆಸಕ್ತಿಯೂ ಇಲ್ಲ ಪ್ರಶಸ್ತಿ ಪ್ರದಾನಗಳು ಅವು ಇವು ಅಂತಂತೇಳಿ. ಬರಿಬೇಕು, ಬರಿಬೇಕು, ಮುಂದಿನ ಪೀಳಿಗೆಗೆ ಅನುಕೂಲತೆ ಆಗಬೇಕು. ಬರೆದ ವಸ್ತುಗಳು ಈ ಮೂಲಕವಾಗಿ ಈಗ ನಾನು ಮಾತಾಡ್ತಾ ಇದ್ದೀನಲ್ಲ, ಆ ಮೂಲಕ 4 ಜನಗಳಿಗೆ ತಲುಪಬೇಕು. ನಾನು ಬರೆದ ಪುಸ್ತಕಗಳು ಕೃತಿಗಳ ಮೂಲಕ ಹೊರಗಡೆ ಬರಬೇಕು, ಮುಂದಿನ ಪೀಳಿಗೆ ಅದನ್ನು ಓದಬೇಕು. ಇಷ್ಟೇ ನನ್ನ ಗುರಿ. ಪ್ರಶಸ್ತಿ ಅವಕ್ಕೆ ಇವಕ್ಕೆ ನಾನೇನು ಯಾವತ್ತೂ ಯಾರ ಹತ್ರ ಬೇಡಿಲ್ಲ, ಹತ್ರಕ್ಕೆ ಹೋಗಿಲ್ಲ.
ಯಾವುದೇ ಏನು ಬೇಡ ನನಗೆ. ನನ್ನ ಪ್ರವೃತ್ತಿ ಕಾವ್ಯ, ಕಾವ್ಯ ಪ್ರವೃತ್ತಿ, ಸಾಹಿತ್ಯ ಪ್ರಪಂಚ, ಕವಿ ಪ್ರಪಂಚ, ನನ್ನದೇ ಆದ ನನ್ನ ಒಂದು ಜಗತ್ತಿದೆ. ಯಾರು ನನಗೆ ಬಂದರು, ಹತ್ರಕ್ಕೆ ಬಂದರು ಸಂತೋಷದಿಂದ ಮಾತಾಡ್ತೇನೆ, ಮಾತಾಡಿಸ್ತೇನೆ. ನನ್ನ ಪ್ರಪಂಚಕ್ಕೆ ನಾನು ಹೋಗಿಬಿಡ್ತೇನೆ. ಅದು ನನ್ನ ಕೊನೆ ಉಸಿರಿರೋವರೆಗೂ ಆ ಪ್ರಪಂಚದಲ್ಲಿ ನಾನು ವಿವರಿಸ್ತಲೇ ಇರ್ತೇನೆ <laughs> ಅಲ್ವಾ? ಹೀಗಾಗಿ ಈ ದಾಸನ ಪ್ರೀತಿ ದೂರವಾದ ಮೇಲೆ ಅಂತಂತೇಳಿ ಈ ಕಥೆಯನ್ನು ನಾನು ಭಾಳ ವರ್ಷಗಳಿಂದ ನೋಡಿ ನೋಡಿ ಬರೆದಂಥ ಕತೆ. ಈ ಪುರುಷ ಪಾತ್ರದಲ್ಲಿ ಶಂಕರಪ್ಪ ಅಂತ ಚನ್ನಿ, ದಾಸಯ್ಯ, ಆಮೇಲೆ ನಾಗರಾಜ ಅಂತೇಳಿ ಮೂರು ಪಾತ್ರಗಳು ಅಲ್ಲಿ ಸೃಷ್ಟಿ ಮಾಡಿದ್ದೇನೆ. ಬರ್ತವೆ ಅವು. ಆ ಚನ್ನಿ ಶ್ರೀ ಅವಳೇ ಆ ಹುಡುಗಿ, ಅವಳ ಒಬ್ಬ ವಯಸ್ಸಾದ ಮುದುಕನ ಮಗಳು. ಅವರು ಶಂಕರಪ್ಪ ಮತ್ತು ಚನ್ನಿ ಭಾಳ ವರ್ಷಗಳಿಂದ ನಮ್ಮೂರಿನಲ್ಲಿ ಸ್ಟೇ ಮಾಡಿರ್ತಾರೆ. ಅವರಿಗೆ ಊರಿನ ಎಲ್ಲ ವಿಶ್ವಾಸ, ಪ್ರೀತಿ, ಆ ಜನಗಳ ಒಂದು ಸಂಪರ್ಕ ಅವರಲ್ಲಿ ಸಿಗ್ತಾ ಇರ್ತದೆ. ಹೀಗಾಗ್ಬಿಟ್ಟು ಅವರೆಲ್ಲ ಅಲ್ಲಿ ಸೇರ್ಕೊಂಡಿರ್ತಾರೆ. ಆಮೇಲೆ ತದನಂತರ ಭಾಳ ದಿವಸಗಳ ನಂತರ ಈ ದಾಸಯ್ಯ ನಾನು ಅಲ್ಲಿ ಬಂದು ಅಲ್ಲಿ ಸ್ಟೇ ಮಾಡ್ತಾನೆ ಆ ಶಾಲೆಯಲ್ಲಿ. ಅವರೊಂದು ಮೂಲ ಕಡೆ ಮುಂದ್ಗಡೆ ಇರ್ತಾರೆ, ಇವನೊಂದು ಒಂದು ಕಡೆ ಇರ್ತಾನೆ. ಇವನು ಏನಿಲ್ಲ, ಬರೋದು, ಭಿಕ್ಷೆ ಬೇಡಿಕೆ ಬರೋದು, ಸಾಯಂಕಾಲ ಏನೋ ಮಾಡ್ಕೊಂಡು ತಿನ್ನೋದು, ಮಲಿಕೊಳ್ಳೋದು, ಮತ್ತು ಬೆಳಗ್ಗೆ ಎದ್ದು ಡ್ರೆಸ್ ಮಾಡ್ಕೊಂಡು ಅವನು ಭಿಕ್ಷೆ ಬೇಡಕ್ಕೆ ಹೋಗ್ಬಿಡೋದು. ಅವನ ಜೀವನ ಪರ್ಯಂತ ಇಷ್ಟು ನಡೀತಾ ಇರ್ತದೆ. ಇವರು ಎಲ್ಲಿಂದಲೋ ಅಲೆಮಾರಿಗಳಾಗಿ ಬಂದಂಥವರು, ತಂದೆ ಮಗಳು ಊರಿನ ಸಂಪರ್ಕ ಬೆಳೆದು ಪ್ರೀತಿ ವಿಶ್ವಾಸ ಗಳಿಸಿ ತನ್ನ ಮಗಳನ್ನು, ವಯಸ್ಸಾಗಿರ್ತತೆ ಶಂಕರಜ್ಜಿಗೆ, ಅವಜ್ಜ ಬೇರೆ ಬೇರೆ ಊರಿಗೆ ಹೋಗಿ ತಿರುಗಾಡೋಂಥ ಪರಿಸ್ಥಿತಿ ಇರೋದಿಲ್ಲ. ಆ ಶಾಲೆಯಲ್ಲಿ ಅವರು ಜೀವನ ನಡೆಸ್ತಾ ಇರ್ತಾರೆ ಭಿಕ್ಷೆ ಬೇಡ್ಕೊಂಡು. ಆ ಚೆನ್ನಿ ಅನ್ನೋಳು ಮನೆ ಮನೆಗೆ ಹೋಗಿ ಗಂಗಳ ಮುಸ್ರೆ ಅದು ತಿಕ್ಕಿ ಮಾಡ್ತಿರ್ತಾರೆ. ಆಮೇಲೆ ನಾಗರಾಜ ಅವನೇ ದಾಸಯ್ಯ, ಅವನು ಈ ವೃತ್ತಿ ಅವಲಂಬಿಸಿಕೊಂಡು ಜೀವನ ಮಾಡ್ತಕ್ಕಂಥದ್ದು. ಕುಂಟ, ಅವನಿಗೆ ಸ್ವಲ್ಪ ಒಂದು ಕಾಲು ಎಡವಟ್ಟಾಗಿರ್ತತೆ. ಅವನು ಅಲ್ಲಿ ಜೀವನಕ್ಕೆ ಆಧಾರವಾಗಿ ಭಿಕ್ಷೆ ಬೇಡ್ತಾ ಸ್ವಲ್ಪ ಭಾಳ ದಿನಗಳ ಅಲ್ಲಿ ಸ್ಟೇ ಮಾಡ್ತಾನೆ. ಆ ಚೆನ್ನಿಗೂ ಆ ನಾಗರಾಜನಿಗೂ ಸಣ್ಣದಾಗಿ ಒಂದು ಪ್ರೀತಿ ಸ್ಟಾರ್ಟ್ ಆಗುತ್ತೆ. ಮಧ್ಯಾಹ್ನ ಹೊತ್ತು ಯಾರಿರೋದಿಲ್ಲ, ವಯಸ್ಸಾದ ಮುದುಕ ಎಲ್ಲಿಗೆ ಹೋಗಿರ್ತಾನೆ. ಈ ದಾಸಯ್ಯ ಬೇಕಾದಷ್ಟು ಅವನು ಎಲ್ಲಿಗೆ ಹೋದರೂ ಬೇಕಾದಷ್ಟು ಭಿಕ್ಷೆ ಸಿಗುತ್ತಿರ್ತದೆ, ದುಡ್ಡು ಭಿಕ್ಷೆ ಎಲ್ಲರೂ ಕೊಡ್ತಾ ಇರ್ತಾರೆ. ಅವನು ಬಂದು ಸಾಯಂಕಾಲ ಅಲ್ಲಿ ಸ್ಟೇ ಮಾಡಿ ಆವಾಗ ಒಂದು ದಿವಸ ಚೆನ್ನಿ ದಾಸಯ್ಯ, ನನಗೆ ಸ್ವಲ್ಪ ಕಾಳು ಬೇಕಾಗಿತ್ತು ಅಂತಂತೇಳಿ, ಹಿಟ್ಟು ಬೇಕಾಗಿತ್ತು ಅಂತ ಕೇಳ್ತಾಳೆ. ಆವಾಗ ಹಿಟ್ಟು, ಅಯ್ಯೋ ತಗೊಳಮ್ಮ, ನಿನಗೇನು ಹಿಟ್ಟು ಯಾಕೆ, ದುಡ್ಡೇ ಕೊಡ್ತೀನಿ ತಗ ಅಂತಂತೇಳಿ ಅವಳನ್ನ ಈ ಸಂಪರ್ಕದಿಂದ ಸಂಪರ್ಕಿಸಿ ಮಾತಾಡ್ತಾ ಮಾತಾಡ್ತಾ ಪ್ರೀತಿ ಬೆಳೀತದೆ. ಹೀಗೆ ಅವ್ರ ಪ್ರೀತಿ ಮುಂದೆ ಹೋಗ್ತಾ ಹೋಗ್ತಾ ಗಾಢವಾಗುತ್ತೆ, ಅಲ್ಲಿಂದ ಕಡಿತ ಆಗುತ್ತೆ, ಆಮೇಲೆ ದಾಸನ ಹೃದಯ ಒಡೆದೋಗುತ್ತೆ. ಹಿಂಗೆ ಬರೆದು ಸಾಗ್ತತ್ತೆ ಅವ್ರ ಪ್ರೀತಿ. ಅದನ್ನು ನಾನು ಹೇಳ್ತಾ ಈ ಒಂದು ಕಾರ್ಯಕ್ರಮನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.